ಬಂದಳ ಹಿಂಗ ಮಾಡಿ ಏಸು ಮಂದಿ ಮನೆ ಮುರಿದಿ ಯಾರ ನಾನ ನೀನು ಮನೆ ಉದ್ದಾರ ಮಾಡಿ ನಾನು ಮುರಿದಿಲ್ಲ ಮುರಿದಿಲ್ಲಂಗೆ ಏ ಮೈಲಾರಿ ಬೈ ನೀನೇ ಬಾರೋ ಇಲ್ಲಿ ಇವರು ನಿನಗ ನಾನು ಮನೆಗೆ ಇವರು ನಮಗೂ ಜರ ಸಪೋರ್ಟ್ ಮಾಡಬೇಕು ಸಾಧ್ಯನೇ ಇಲ್ಲ ಯಾಕಿಲ್ಲ ನಿಮಗೆ ಸಪೋರ್ಟ್ ಮಾಡಿ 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 ಊರಾಗ ಹೊತ್ತಾಳ ಇವನು ನಾವಿರೋದ್ರಿಂದನೇ ಇಷ್ಟೆಲ್ಲ ಮಾತಾಡ್ತಿರೋದು ಇಲ್ಲಿ ನಿಂತ್ಕೊಂಡಿರೋದ್ರಿ ಇವರು ನಾವಿರೋದ್ರಿಂದನೇ ಇಷ್ಟೆಲ್ಲ ಮಾತಾಡತ್ರಿ ನೀವು ಇಷ್ಟೆಲ್ಲ ಬೆಳೆಯೋದ್ ಸಾಧ್ಯ ಹೆಣ್ಣು ಮಕ್ಕಳು ನಿದ್ದೆ ಮಾಡಿಲ್ಲ ನಿದ್ದೆ ಮಾಡಿಲ್ಲ ಎರಡು ಪ್ರೋಗ್ರಾಮ್ ಮಾಡಿ ಬಂದೆ ನಿದ್ದೆ ಬಂದೈತಿ ಕಾಕ ಕರೀತ ನೋಡಿ ಹೋಗು ಯಾಕ ಕುಂಟೆ ಪಿಲ್ಲೆ ಆಡಕ ನನಗೆ ಕುಂಟೆ ಪಿಲ್ಲೆ ಬರಂಗಿಲ್ರಿ ಕೋಕೋ ಆಡ್ತೀನಿ ನಾನು ಏ ಕೋಕೋ ಎಲ್ಲ ನಮ್ಮಲ್ಲಿ ನಡೆಯಲ್ಲ ಯಾಕ ಯಾಕ ಸಾಕ ಅವನು ಅವನು ಕಬಡ್ಡಿನ ನಮ್ಮ ಹುಡುಗರು ಬರ್ತಿರೇನ್ರಿ ಎಲ್ಲಿ ಎಲ್ಲಿಗೆ ಅವಿ ಅವಿ ಬರ್ತಿರ್ಲಿಲ್ರಿ ಅನ್ಬೇಡ ಈಗ ಎಬ್ಸ್ಕೊಂಡ್ ನಿಂತಾರ ನೋಡಲ್ಲಿ ಏನೇ ಜೋಶಿ ಬಿ ಸ್ವಾಂಡಿ ಹಂಗ ಯಾಕೆ ಕೊಡ್ಬೇಡ ನೀನು ಅದರ ಏಸ್ ಬಂದಿದಾರ ನೋಡಲ್ಲಿ ಅನಾಹುತಪ್ಪ ಬ್ಯಾಂಕ್ ಅಣ್ಣ ನೀವು ನಿಜವಾಗಿ ಬ್ಯಾಂಕಿ ನೀವು ಜೆಸಿಬಿ ಬಾಯ್ಸ್ ಜೆಸಿಬಿ ಬಾಯ್ಸ್ ಹೌದು ಬಗಲೂರ್ ಬಾಯ್ಸ್ ಅಣ್ಣ ಬಗಲೂರ್ ಬಾಯ್ಸ್ ಹೈದರಲ್ರಿ ನೋಡ ಹೇಗದ ಎರಡು ಅದನ್ನ ನೋಡ ಯಾವ ನೀ ಕುಣ್ಕೊಂತ ಅಲ್ಲಿ ಹೋದಾಗ ಹಳ್ಳಿ ಬರೋದಿಲ್ಲ ತೆಳಗ್ ಹಾದಿನಿ ಇಲ್ಲ ನಮ್ಮ ತಂಗಿ ಪಾಪಟ್ ಅಲ್ಲ ಅದ ಅಕ್ಕ ತಂಗಿ ಇಬ್ರು ಹೇಳಕತ್ತೀನಿ ಇತ್ತಾಗ ಹೋಗಿ ಇತ್ತಾಗ್ರ ಅವ್ರ ಇಲ್ಲೇ ನಿಂತ ಹಾಯ್ ಬಾಯ್ ಮಾಡ್ರಿ ತೆಳಗ್ ಹಾದ್ರಿ ಹೊಳ್ಳಿ ಬರೋದ ಇಲ್ಲ ನೀವು ಈಗ ನಾನೊಂದ್ ಇದು ಕವನ ಹೇಳ್ತೀನಿ ನಮ್ಮ ಹುಡುಗರಿಗೆ ನಿಮ್ಮ ತಂಗಿ ಮಾರಿ ಹೇಳ್ತೀನಿ ನೀವು ಭೂಮ್ಯಾಗ ಬೆಳೆ ಐತ್ರಿ ಭೂಮ್ಯಾಗ ಬೆಳೆ ಐತ್ರಿ ಬಂದುಲೆಟ್ ಐತ್ರಿ ನಮ್ಮ ಬಗ್ಲೂರ್ ಹುಡುಗರು ಮೈಯಾಗ ಪವರ್ ಐತ್ರಿ ಪವರ್ ಐತಿ ನೋಡಿ ಎಷ್ಟು ಜನ ಪವರ್ ಐತಿ ನಮ್ಮ ಹುಡುಗರ್ ಮೈಯಾಗ ಪವರ್ ಅಲ್ಲ ಅಲ್ಲದ

ಅವರು ಹೆಂಗ್ ಹೊಡ್ಯಾಕತ್ತಾರ ಹೇಳು ಹೆಂಗ್ ಹೊಡಾಯತ್ತಾರೆ ಇದ್ಯಾದೆ ಐದು ಪಿಸಾಳಿ ಹೊಳ್ಳ ಮುಳ್ಳ ಕೇಳತ್ತಲ್ಲ ಅಂತಾರೆ ಇಲ್ಲ एक्चुअली ಅದು ರೊಟ್ಟಿ ತಟ್ಟ ಕೈಯದು ನಿಮಗೆ ಹಾ ರೊಟ್ಟಿ ಅಯ್ಯಯ್ಯ ನನ್ನ ತಾಯ ಇತ್ತಿತ್ತಾಗ ಮತ್ತೆ ಲಡಸಾ ಕಲಿತಿರಿ ಎಲ್ಲಿ ಬಡಿಬೇಕ ನೀವು ಅವನ್ನ ನಾವು ಎಷ್ಟೊಂದು ರೊಟ್ಟಿ ಮಾಡಬೇಕು ಅಲ್ಲ ಅವರು ಮಾಡಿದಬಹುದು ನೀ ಯಾವಾಗ ಮಾಡಿ ತಾಯಿ ಏ ನಾವು ಮಾಡಿ ಎത്ര ನಾವು ನೀ ಮಾಡಿದ್ಯಾ ಹಾ ಮತ್ತೆ ಮಾಡಿದ್ಲಾ ಯಾವಾಗ ಏ ನಮ್ಮ ದಿನ ಮಾಡ್ತರುತ್ತೀವಿ ರೊಟ್ಟಿ ಕನ್ನಡ ಮಾತಾಡಕ ಬಂದ್ರ ಮಾತಾಡ ಇಲ್ಲ ಅಂದ್ರ ನಾಳಿಗೆ ಹುಟ್ಟು ತಮಿಳು ಹೆಂಗ್ ಬಿದ್ರೆ ತಗೋತೇನಿ ಹಿಂಗ ತಟ್ಟತಿರ್ಲಿ ತಟ್ಟಿದ್ ಸಾಕೊಂದ್ರದಿ ಆ ಕವನ ಹೇಳ ಮುಡುವರಿಗೋಸ್ಕರ ಆ ಹೇಳಾ ಅಪ್ಪಿ ಅದ ಹೇಳ್ಲಾ ಹೇಳ್ಲಾ ಅಲ್ಲ ಅಯ್ಯೋ ನನ್ನ ಕರ್ಮ ಆ ಹೇಳೆವಾ ಹ ಯಾರ್ ಯಾರ್ ಬರತೀರು ನಿನ್ ಕೈ ಮುಗಿದಿನ ಚಲುವಾಗಿ ಬಾಳ ಅಂದ್ರೆ ಇನ್ನೊಂದು ಫೋನ್ ಏರ್ತಾಸ ಆಗಿತಿ ಗಟ ಯಾರ್ ಯಾರ್ ಬರತೀರು ಅನ್ಲರ್ದಾ ಇಲ್ಲಿ ತನ ಬಂದು ಕದ್ದ ಊರಿಯಾರು ಈಗ ನೀ ಯಾರ್ಯಾರು ಯಾರು ಬರುತ್ತೀರ ಅಂತ ಪಾಳೆ ಹತ್ತಿದೆ ಅಂದ್ರೆ ಯಾರು ಸಾಲೋದಲ್ಲಿ ಅವ್ರು ಮತ್ತೆ ಹೇ ಅದು ಖವನಂತರ ಹಾಡ ಅದು ಹಂಗಾ ಹಾ ನಾನ ಯಾರು ಯಾರು ಬರುತ್ತಿರ ಅನ್ನೋಕ್ಕೆ ಫಸ್ಟ್ ಪಾಳೆ ಕಾಕಗಳ ಬಾಳೆ ಬಂದಿದ್ದಾರೆ ಇಲ್ಲಿ ಏ ಇಲ್ಲ ಇಲ್ಲಿ ಕೇಳಿ ಹೇಳ್ತೀನಿ ಮುಂದಿನ ಹಾ ಹೇಳು ಯಾರು ಯಾರು ಬರುತ್ತೀರಾ ಆಹಾ ನೀವು ಯಾರು ಯಾರು ಹೋಗ್ತೀರಾ ಅపే borrow ارد ನಿಮ್ಮ ಮನೆ ಬಂದು होದಾರದು ಅದು ನಿಮ್ಮ ಪರ್ಸನಲ್ ಹಾ 나 ತೊಂಡೇ ಮಾಡೋ ನನ್ನ ಹಾಂ ಏನಿಲ್ಲ ಅದು ಮುಂದೆ ಕೇಳ್ತೀನಿ ಹೇಳಣ್ಣ ನಾನು ಅಂತ ಇಲ್ಲ ಹೇಳ್ಬೇಡ ಹೇಳ್ತೀನಿ ನಮ್ಮ ಅಪ್ಪ ನಾ ಕೈ ಯಾಗ ಚಿಕ್ಕಾರ್ರ ಓಡ್ಯಾಡಿ ಹೋಗತೀರೋ ಬೆಣ್ಣಿ ಹಂಗ ಇರತೀರ ಬೆಣ್ಣಿ ಹಂಗ ಮಾತ ಹೇಳತೀರೋ ಬೆಣ್ಣಿ ಹಂಗ ಇರತೀರೋ ಬೆಣ್ಣಿ ಹಂಗ ಮಾತ ಹೇಳತೀರ ಗುಡಿಗ್ಯಾರ ತನ್ನ ಅಂಟಿಗೊಳ್ಳು ತನ್ನಕ್ಕೆ ಮೇಂಟೇನ್ ಮಾಡತ್ತೀರೋ

ಚಲೋ ಚಲೋ ಒಳ್ಳೆ ಮಾತುಗಳೇ ಹೇಳ್ತೀವಿ ಕೇಳ್ಬೇಕು ನೀವು ಒಂದು ಚೊಲೋದು ನಮ್ಮ ಮಗ್ಲೂರ್ ಹುಡುಗರಿಗೆ ಒಂದು ಚಲೋದು ಹೇಳಿ ಉದ್ದಾರ ಆಗುವಂಥದ್ದು ಏನಾರ ಮತ್ತೆ ನೀವು ಎದಕ್ಕೆ ಬಂದಿರ್ತೀರಿ ನಾವು ಹಿಂಗೆ ಹುಡುಗರು ಹಂಗೆ ಮಾಡ್ಬೇಕು ಇದು ಕೆಟ್ಟದ್ದು ಇದು ತಪ್ಪು ಅದು ಅದ ಏನು ಕೆಟ್ಟದ್ದು ಒಳ್ಳೇದು ಏನೋ ಕೆಟ್ಟದಾಗ ಏನೋ ಮನೆ ಮಾಡ್ತಾರೆ ಸಿಗರೆಟ್ ಸೇದಬೇಡ್ರಿ ದಾರು ಕುಡಿಬೇಡ್ರಿ ನೀವು ಅದು ನೀವು ಆಯ್ತು ಈಗ ಸಿಗರೇಟ್ ಸೇದಬಾರ್ದು ದಾರು ಕುಡಿಬಡುದು ಅಂದ್ರೆ ಅವ್ರು ಬದುಕುದಿಲ್ಲ ಆ ಬದುಕುದಿಲ್ಲ ಅವ್ರು ಸೇದ್ಲಾರ್ದೆವು ಎರಡು ದಿವ್ಸ ಬದುಕ್ಯಾನ ನೋಡಪಿ ಭೂಮಿ ಬಂದಾಗ ಅವಟ್ಟು ಆಯ್ತಾನ ಒಳ್ಳೆ ಸಾಯ್ತಾನ ಭೂಮಿ ಮ್ಯಾಗ ಯಾರು ಏಟು ದಿನ ಇರಕ್ಕೆ ಬಂದಾರ ಯಾರಿಗೂ ಗೊತ್ತಿಲ್ಲ ನೀರಿನ ಮ್ಯಾಗಿನ ಗುಳ್ಳ ಇದ್ದಂಗಿದ ಜೀವನ ಆದ್ರೆ ಹೇಳುದ್ ಹೆಂಗಿರ್ಬೋಕ್ ಗೊತ್ತನ ಇರುವಷ್ಟು ದಿನ ನಿಮ್ಮ ಜೀವನ ನಿಮ್ಮ ಶರೀರನ ಕಾಪಾಡ್ಕೋರಿ ಅಂತೇಳಿ ಕುಡಿಬ್ಯಾಡ್ರಿ ಸಿಗರೇಟ್ ಸೇಡಬಾರಿ ಏನ್ ನಿಮ್ಮ ಅಪ್ಪನ ಮನೆ ರೊಕ್ಕ ಕೊಟ್ಟೇನ ಅವ್ರಿಗೆ ನಿನ್ ಇಷ್ಟ ಕಷ್ಟ ನೋಡಿ ನಾನ್ ಲವ್ ಮಾಡಿಲ್ಲ ನಾ ಹ್ಯಾಂಗಿದ್ದೇನೆ ನಾನು ಬಂದ್ರ ಬಾ ಎಲ್ಲ ನಡಿರಿ ಬೇಕಾದಾಗ ಮಾವ ಆಮೇಲೆ ಬೇಕಾದಾಗ ಮಾವ ಬೇಕಾದಾಗ ಮಾವ ಆಮೇಲೆ ಬೇಕಾದಾಗ ಮಾವ ಕುಂದ್ರೋ ಕುಂದ್ರ ಹರದ್ ಹನ್ನೆರಡಕ್ಕೆ ಇಟ್ಟು ಹಾಗೆ ಈಗ ವೇದಿಕೆ ಮೇಲೆ ನಮ್ಮ ತಂಡದ ಕಾಮಿಡಿ ದಿಗ್ಗಜರು ನಮ್ಮ ಭರತೇಶ್ ಅವರು ಒಂದು ಕಾಮಿಡಿಯನ್ನ ತೆಗೆದುಕೊಂಡು ಬರೋಣ ಇದಾದ ತಕ್ಷಣನ ಮತ್ತೆ ಜಾನಪದ ಸುರಿಮಳೆಗಳಿರ್ತವ್ರಿ ತಾಯಂದ್ರಿಗೋಸ್ಕರ ಹಲವಾರು ಗೀತೆಗಳು ಇರ್ತವು ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ದಯವಿಟ್ಟು ಯೂಟ್ಯೂಬರ್ಗಳಲ್ಲಿ ಒಂದು ಮನವಿ ಅಣ್ಣ ಏನ ಮಾತಾಡುವಾಗ ನಮ್ಗೆ ಫ್ಲೋ ಫ್ಲೋದೊಳಗೆ ಮಾತಾಡಿರ್ತೀವಿ ಅದು ಯಾವ್ದೋ ರೀತಿ ಒಳಗಿರ್ಬೋದು ದಯವಿಟ್ಟು ಆ ತರ ವಿಷಯಗಳನ್ನಿದ್ರೆ ದಯವಿಟ್ಟು ಕಟ್ ಮಾಡಿ ಹಾಕುವಂತ ವ್ಯವಸ್ಥೆ ಮಾಡ್ರಿ ಯಾಕಂದ್ರೆ ಆ ಅನ್ನರಿಗೆ ಗೊತ್ತ್ರಿ ಅದು ನಮ್ಮ ತೃಪ್ತಿ ಅವ್ರದ್ದು ರೀಸೆಂಟ್ ಆಗಿ ಒಂದು ಘಟನೆ ನಡೆದ ಇನ್ನೂರು ರಗಳೆ ಮುಗುದಿಲ್ಲ ದಯವಿಟ್ಟು ಆ ಏನಾರ ಏನಾರು ಮಾತಾಡಿರ್ತೀವಿ ನಮಗ ಗೊತ್ತಿರೋದಲ್ಲ ನಾವೇನು ಮಾತಾಡಿರ್ತೀವಿ ಅಂತ ದಯವಿಟ್ಟು ಆ ಏನಾರ ಏನಾರು ಇದ್ರೆ ಕಟ್ ಮಾಡಿ ಹಾಕುವಂತ ಪ್ರಯತ್ನ ನೀವು ನಮಗೂ ಸಪೋರ್ಟ್ ಮಾಡ್ರಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ ಅದನ್ನ ಹಾಕಿದ್ರೆ ನಾವು ನೀವು ಸಕೇತ ಮಾಡ್ಬೇಡ್ರಣ್ಣ ಯಾಕೆ ನಿಮ್ಮ ನಾವ್ ನಮ್ಮ ನೀವು ದಯವಿಟ್ಟು ನಿಮ್ಮಲ್ಲಿ ಅದೊಂದು ಕಳಕಳಿ ಮನವಿ ಮಾಡ್ಕೊಳ್ತೀನಿ ಅಣ್ಣ ಅಣ್ಣ ಮ್ಯಾಕ್ ಕೂತಾರ ಗಟ್ಟಿ ಅಣ್ಣ ಏ ಹುಲಿ ಬ್ಯಾಂಕ್ ನೀ ಟವರ್ ಹತ್ತಿ ಅಲ್ಲ ಅಲ್ಲ ಸಿಮ್ ಅಟ್ಟ ಆಟ ನೆಟ್ ಏ ಅಣ್ಣ ಅಲ್ಲಿ ಮೆಣ್ಣಿ ತೋಣ ಮುಂದೆ ದಯವಿಟ್ಟು ಕೆಳಗಿಳಿ ಬ್ರದರ್ ಕೈ ಮುಗಿತಿನಿ ನಾನ ಕೈ ಮುಗಿತೀನಿ ಕೆಳಗಿಳಿ ಪುಣ್ಯ ಬರುತ್ತೆ ಇಲ್ಲ ಇಲ್ಲ ನೀನು ಮನಗಂಡ ಧೈರ್ಯ ಇದೆ ಅನ್ನೋದು ಇಡೇ ಊರಿಗೆ ಗೊತ್ತೈತಿ ಆದ್ರೂ ಕೆಳಗಿಳಿ ದಯವಿಟ್ಟು ನೀ ತೆಳಗಿಳಿಲಿಲ್ಲ ಅಂದ್ರೆ ನೀನು ಲವರ್ ಮ್ಯಾಗ ಹಣ್ಣು ಹಾ ನೋಡ ಲವರ್ ಅನ್ನೋದ್ಲೆ ಹ್ಯಾ ಬರ್ತೈತಿ ಓಕೆ ಈ ಸದ್ದ ಒಂದ ಗೀತೆ ಅಪ್ಪಾಜಿ ಒಂದು ಹಾಡು ಹಾಡ್ಬಿಟ್ಟು ಇಲ್ಲ ಆಮೇಲೆ ಅವ್ರಿಗೆ ಪುಪ್ರಿ ಅದಾವ ಜಿಗ್ರಿ